ಬಂದ ದರ್ಶನ ಕೊಡ್ತಾನಂತೇಳಿ ಕಾಶಿ ವಿಶ್ವನಾಥಗೆ ಬೇಡ್ಕೊಂಡ್ರು.
ಹಾ ಹಾ.
ಕಾಶಿ ವಿಶ್ವನಾಥ ಒಂದು ಗಂಡ ಮಗನ ಕೊಟ್ಟ.
ಹಾ ಹಾ.
ಹೌದಲ್ಲ?
ಹೌದ್ರಲಿ.
ಗಂಡ ಮಗ ಹುಟ್ಟಿ ಗಂಡ ಮಗ ದೊಡ್ಡವಾದ, ವಯಸ್ಕ ಬಂದ. ವಯಸ್ಕ ಬಂದಾನಂತೇಳಿ ತಾಯಿ ತಂದೆ ಕೂಡಿ ಒಂದು ಹೆಣ್ಣು ತೆಗೆದ ಲಗ್ನ ಮಾಡಿದ್ರು.
ಹೌದ್ರಲಿ ಅಪ್ಪ.
ಹೌದಾ?
ಹಾ ಹಾ.
ಲಗ್ನವನ್ನ ಮಾಡಿದ ಟೈಮ್ದೊಳಗ ಮಗಗ ಮಕ್ಕಳ ಮರಿಗಳು ಎಲ್ಲ ಅದು.
ಅದು.
ಆದ್ರ ವಯಸ್ಸ ಆಗಕ್ ಬತ್ತು. ತಾಯಿ ತಂದೆ ಕುಂತ ಮಗನ ಕುಂಡಿಸ್ಕೊಂಡು ಹೇಳ್ತಾರ.
ಏನಂತ ಹೇಳ್ತಾರ್ರಿಪ್ಪ?
ಯಪ್ಪ, ನಿನ್ನ ಹಡಿಕೆ ನಿನ್ನ ಹಡಿಬೇಕಾದ್ರ ಕಾಶಿ ವಿಶ್ವನಾಥಗ ಹರಕೆ ಹೊತ್ತು ನಿನ್ನ ಹಡದದು ಯಪ್ಪ, ಕಾಶಿ ಮಠ ನಮ್ಮನ್ನ ಕರ್ಕೊಂಡು ಹೋಗು.
ಹಡಿಬೇಕಾದ್ರ ಹೌದು.
ಮಗಗ ಹೇಳಿದ್ರು.
ಹಾ ಹಾ.
ಅವಾಗ ಮಗ ಇದ್ದಾವ ಏನ್ ಮಾಡಿದ? ಇದೇನು ದೊಡ್ಡದಾಗದು, ಹೋಗು ನಡಿಲ್ಲ ಅಂದ.
ಹೌದ್ರಲ್ಲಿಪ್ಪ.
ಹೌದ?
ಹಾ ಹಾ.
ಮಾಡ್ಕೊಂಡಿರ್ತಕ್ಕಂತ ಹೆಂಡತಿನ ಹೆಗಲ ಮ್ಯಾಲ ಕುಂಡಿಸ್ಕೊಂಡ, ಹಡದ ತಾಯಿ ತಂದೆ ಕೊಳ್ಳಿಗೆ ಹಗ್ಗ ಕಟ್ಟಿದ.
ಹೌದ.
ಹೌದಲ್ಲ?
ಹಾ ಹಾ.
ಹಡದ ತಾಯಿ ತಂದೆ ಕೊಳ್ಳಿಗೆ ಹಗ್ಗ ಕಟ್ಟಿದ, ಮಾಡ್ಕೊಂಡು ಹೆಂಡತಿನ ಹೆಗಲ ಮೇಲೆ ಕುಂಡಿಸ್ಕೊಂಡು ತಾಯಿ ತಂದಿನ ಎಳ್ಕೋತ ಕಾಶಿಗೆ ನಡೆದ.
ಹೌದು.
ಹೋಗೋ ದಾರಿ ಒಳಗ ದಾರಿ ಮಗ್ಗಲ ಕೊಬ್ಬ ಚಪ್ಪಲು ಹೊಲಿತಿದ್ದ.
ಹೌದ.
ಹೌದಲ್ಲ?
ಹಾ ಹಾ.
ಅವಾಗ ಚಪ್ಪಲ್ ಹೊಲಿಯವ ಇವನ ತರಿಬಿ ಕೇಳ್ತಾನು, ಯಾಕಪ್ಪ ಬಹಳ ಪುಣ್ಯದ ಕೆಲಸಕ್ಕೆ ನಡೆದದಿ, ಯಾವ್ರಿಗೆ ನಡೆದಿ ಅಂತ ಕೇಳಿದ.
ಹೌದು.
ಅವಾಗ ಏನಂದಿವ, ನನ್ನ ಹೆಂಡತಿನ ಕರ್ಕೊಂಡ ನಮ್ಮ ಅವ್ವ ಅಪ್ಪನ ಕರ್ಕೊಂಡ ನಾ ಕಾಶಿಗೆ ಹೊಂಟನಂತ ಹೇಳಿದ.
ಹೌದ.
ಹೋಗುದು ಹೊಕ್ಕಿ ಮರ, ನೀ ಪುಣ್ಯದ ಕೆಲಸಕ್ಕೆ ಹೊಂಟದಿ, ನನಗ ಮಾತ್ರ ಕಾಶಿಗೆ ಬರುದಾಗುದಿಲ್ಲ.
ಹಾ ಹಾ.
ಹೋಗುದು ಹೊಕ್ಕಿ, ನಂದು ಒಂದು ದುಡ್ಡು ತಗೋ, ಹೋದ ಕಾಶಿಯಾಗ ಹೋಗೋದು ಬಾ ಅಂತ ಹೇಳಿ.
ಹಾ ಹಾ.
ಚಪ್ಪಲ್ ಹೊಲಿಯವ ಇವನ ಕೈಯಾಗ ಒಂದು ದುಡ್ಡು ಕೊಟ್ಟ.
ಕೊಟ್ಟಾನ.
ಹೌದಲ್ಲ?
ಹೌದ್ರಲ್ಲೇ.
ಇವ ಹೆಂಡತಿನ ಕುಂಡಿಸ್ಕೊಂಡ ತಾಯಿ ತಂದಿನ ಎಳ್ಕೊತ ಕಾಶಿ ಮಠ ಹೋದ.
ಹೌದ.
ಕಾಶಿ ಯಾತ್ರೆ ಎಲ್ಲ ಮುಗಿಸಿದ.
ಮುಗಿಸಿದ.
ಆದ್ರ ಚಪ್ಪಲ್ ಹೊಲಿ ಅವ ಕೊಟ್ಟಿರ್ತಕ್ಕಂಥ ದುಡ್ಡ ಇವಾಗ ನೆನಪಾಗ್ಲಿಲ್ಲ, ಹಂಗ ಇಟ್ಕೊಂಡು ಹೊಡಮಾಳಿ ಬಂದ.
ಹೌದ್ರಲ್ಲಪ್ಪ.
ಹೌದಾ?
ಹಾ ಹಾ.
ಹೆಂಡತಿನ ಕುಂಡಿಸ್ಕೊಂಡ ತಾಯಿ ತಂದಿನ ಎಳ್ಕೋತ ಎಳ್ಕೋತ ಹೊಡಮಾಳಿ ಬಂದ.
ಹಾ.
ಆ ಬಂದು ನೋಡ್ತಾನು, ಇದ್ರಿಗೆ ಆ ದುಡ್ಡು ಕೊಟ್ಟವನು ಚಪ್ರ ದಾರಿ ಮಗ್ಗಲ್ದಾಗ ಚಪ್ಪಲ್ ಹೊಲಿತಿದ್ದ. ಅವನು ನೋಡಿ ನೆನಪಾತಿ ಇವಾಗ.
ಹೌದ.
ಚಪ್ಪಲ್ ಹೊಲಿ ಅವನು ನನಗೊಂದು ದುಡ್ಡು ಕೊಟ್ಟಿದ್ದ, ಕಾಶಿ ಒಳಗ ಒಗದ ಬಾ ಅಂದಿದ್ದ, ನಾ ಹಂಗ ತಗೊಂಡು ಬಂದಣಿ.
ಹೌದು.
ಹೌದಾ?
ಹಾ ಹಾ.
ಇದನ್ನ ನಾ ಇಟ್ಕೋಬಾರ್ದು ಅಂತ ಹೇಳಿ ಚಪ್ಪಲ್ ಹೊಲಿ ಅವನು ದುಡ್ಡ ಮ್ಯಾಲ್ಕ ಮಾರಿ ಮಾಡಿ ಆ ದುಡ್ಡನ್ನು ಒಗದ.
ಹಾ ಹಾ.
ಆ ಚಪ್ಪಲ್ ಹೊಲಿ ಅವನು ದುಡ್ಡ ಕಾಶಿ ವಿಶ್ವನಾಥ ಬಂದ ಬಗ್ಸಿ ಒಡ್ಡಿ ಅದನ್ನ ಹಿಡ್ಕೊಂಡ.
ಹಿಡ್ಕೊಂಡ, ಹೌದ್ರಲ್ಲಪ್ಪ.
ಹೌದಾ?
ಹಾ ಹಾ.
ಅವಾಗ ಇವಂಗ ವಿಚಿತ್ರ ಆತ.
ಹೌದ್ರಲ್ಲೇ.
ನನ್ನ ಹೆಂಡತಿನ ಹೆಗಲ ಮೇಲೆ ಕುಂಡಿಸ್ಕೊಂಡ ನನ್ನ ಹಡದ ತಾಯಿ ತಂದಿನ ಹಗ್ಗ ಕಟ್ಟಿ ಎಳ್ಕೊಂಡು ಹೋದ್ರು.
ಕೊಂಡ್ರಸ್ಕೊಂಡ ಹಾ ಹಾ.
ಅದೇ ಕಾಶಿ ಒಳಗ ಅಡ್ಡಾಡಿ ಬಂದ ಕರೆ, ಆ ಮಗ ನನಗೆ ಭೇಟಿ ಆಗ್ಲಿಲ್ಲ.
ಆಗ್ಲಿಲ್ಲ.
ಈ ಚಪ್ಪಲು ಹೊಲೆಯವನು ದುಡ್ಡಿಗಾಗಿ ಯಾಕೆ ಕೈ ಒಡ್ಡಿದ?
ಹೌದ್ರಲ್ಲೇ.
ಇದ ಚಪ್ಪಲು ಹೊಲೆಯವನು ಕೇಳ್ಬೇಕಂತ ಹೇಳಿ ಚಪ್ಪಲು ಹೊಲೆಯವನು ತೆಕ್ಕ ಬಂದ.
ಹಾ ಹಾ. ಹಾ
ಅವಾಗ ಚಪ್ಪಲ್ ಹೊಲ್ಯಾವ ಹೇಳ್ತಾನೋ, ನಿನ್ನ ದುಡ್ಡಿಗಾಗಿ ಕಾಶಿ ವಿಶ್ವನಾಥ ಇಲ್ಲಿಗೆ ಬಂದು ಹಿಡ್ಕೊಂಡ ಆ ಮಗ ನನಗ್ಯಾಕೆ ಭೇಟಿ ಆಗ್ಲಿಲ್ಲ ಅಂತ ಕೇಳಿದ.
ಏನ್ ಹೇಳ್ತಾರ್ರಿಪ್ಪ? ಹೌದಾ?
ಚಪ್ಪಲ್ ಹೊಲ್ಯಾವ ಹೇಳಿದ, ಏ ಹುಚ್ಚಿ ಅಂದ.
ಹೌದ್ರಲ್ಲ.
ಎಲ್ಲಿದಾನ ದೇವ್ರ?
ಎಲ್ಲದಾನ?
ಇಲ್ಲಿ ಮ್ಯಾಲ ನೋಡಂದ.
ಹೌದಾ?
ಮ್ಯಾಲೊಂದು ತೊಟ್ಟಲ ಕಟ್ಟಿದ್ದ, ತೊಟ್ಟಲದಾಗ ತಾಯಿ ತಂದಿನ ಇಟ್ಟಿದ್ದ, ತೊಟ್ಟಲಕ್ಕೊಂದು ಹಗ್ಗ ಕಟ್ಟಿದ್ದ, ಹಗ್ಗ ತಂದ ತನ್ನ ಜುಟ್ಟಲಕ್ಕ ಕಟ್ಟಿದ್ದ.
ಹೌದಾ?
ಕೆಳಗೆ ಚಪ್ಪಲದಾಗ ಚುಚ್ಚುವಾಗ ತೊಟ್ಟಲ ಚಕ್ತಿದ್ದ, ಮ್ಯಾಲಕ್ಕೆ ಏಳುವಾಗ ತೊಟ್ಟಲ ಬಿಡ್ತಿದ್ದ, ತೊಟ್ಟಲದಾಗ ಹಡದ ತಾಯಿ ತಂದಿನ ತೂಗುತ್ತಿದ್ದ.
ಹೋಗುತ್ತಿದ್ದ. ಹೌದ್ರಲ್ಲಪ್ಪ.
ಹಡದ ತಾಯಿ ತಂದಿನ ಕಾಶಿ ಮಠ ಎಳ್ಕೊತ್ತು ಹೋಗಿದಿ ಹುಚ್ಚಿ, ನಿನಗ ಪುಣ್ಯ ಬರ್ತದ, ನಿನಗ ದೇವರು ಬರ್ತಾನ.
ಹಾ ಹಾ
ಇದ ಹಡದ ತಾಯಿ ತಂದಿನ ತೊಟ್ಟಲದಾಗ ಹಾಕಿ ತೂಗು, ಹಡದ ತಾಯಿ ತಂದಿನ ಬಿಟ್ಟು ಇನ್ಯಾವ ದೇವರಿಲ್ಲ ಅಂತ ಹೇಳಿ.
ಇಲ್ಲ ಇಲ್ಲ ಅಂತೇಳಿ.
ಆ ಚಪ್ಪಲ ಹೊಲೆ ಅವನ ಮಾತು ಕೇಳಿ ಹೊತ್ಕೊಂಡಿರ್ತಕ್ಕಂಥ ಹೆಂಡತಿನ ತೆಳಗ್ ಒಗದು ಹಡದಂತ ತಾಯಿ ತಂದೆ ಕೊಳ್ಳಿ ಕಟ್ಟಿರ್ತಕ್ಕಂಥ ಹಗ್ಗನ ಬಿಚ್ಚಿದ.
ಒಗದ. ಹಾ ಹಾ
ಹಡದ ತಾಯಿ ತಂದಿನ ಅಚಿಕ ಇಚಿಕ ಬಗಲಾಗ ಎತ್ಕೊಂಡ ಪಂಢರಪುರ ಎಂಬುವಂತ ಕ್ಷೇತ್ರಕ್ಕೆ ಹೋಗಿ ಗೌಂಡ್ಯಾನ ಕೆಲಸ ಮಾಡಕ್ ಹತ್ತಿದ.
ಹೌದಾ? ಹೌದಾ?
ಇವನ ಭಕ್ತಿಗೆ ಮೆಚ್ಚ ಪರಮಾತ್ಮ ಇದ್ದ ಪಾಂಡುರಂಗಾಗಿ ಬಂದ.
ಹಾ ಹಾ
ಏನು ಬೇಡ್ತಿ ಬೇಡ, ನೀ ಬೇಡಿದಕ್ಕಾಗಿ ನಿನ್ನ ಭಕ್ತಿಗೆ ಮೆಚ್ಚಿಗೆ ನಾ ಬಂದನಿ, ನೀ ಬೇಡಿದ ಕೊಡ್ತೀನಿ, ಏನು ಬೇಡ್ತಿ ಬೇಡ ಅಂದ.
ಹಾ ಹಾ
ನನಗ ಬೇಡಾಕ ಈಗ ಸೌಡಿಲ್ಲ ಅಂದೆವು.
ಹೌದ್ರಲೇ ಅಪ್ಪ.
ಹೌದಲ್ಲ?
ಹಾ ಹಾ
ನಾ ಯಾವಾಗ ಬೇಡ್ತೇನೆ ಅವಾಗ ಕೊಡಕ್ಕೆ ಹೇಳಿ ಏನು ಮೂರು ಹಿಟ್ಟಂಗಿ ಒಗದಾನ.
ಹಾ ಹಾ
ಇನ್ನೂ ಆದರೂ ಪಾಂಡುರಂಗ ಕೊಟ್ಟಿಲ್ಲ, ಪುಂಡಲಿಕ ಬೇಡಿಲ್ಲ.
ಹೌದ್ರಲೇ ಅಪ್ಪ.
ತಾಯಿ ತಂದೆಯ ಸೇವೆಯನ್ನ ಮಾಡಿ ಅದೇ ಪರಮಾತ್ಮನ ಪಂಢರಪುರ ಕ್ಷೇತ್ರಕ್ಕೆ ಇಳಿಸಿಕೊಂಡನು ಗೊಳಸೂರ ಕ್ಷೇತ್ರದ ಪುಂಡಲಿಕ ಮಹಾರಾಜರು.
ಕೇಳ್ರೋ ನಿಮ್.
ಮಸ್ತರ, ಹಡದ ತಾಯಿ ತಂದೆ ಇವತ್ತ ಎಂಥವ್ರ ಇರುವರಕ.
ಹೌದ್ರಲ್ಲೇ.
ಮನಿಯೊಳಗ ಹಡದ ತಾಯಿ ತಂದೆ ಹಡದ್ರಂದ್ರ, ಎರಡು ಮಕ್ಕಳ ಹಡದ್ರಂದ್ರ ಒಂದು ಹುಚ್ಚಿನರ ಹಡದಿರ್ತಾರ, ಒಂದು ಚೆಲುವರ ಹಡದಿರ್ತಾರ.
ಹೌದು.
ಆ ಚಲೋ ಹಡದದು ಇಟ್ಕೊಳ್ಳೋದು, ಸುಮಾರು ಹಡದದು ತೆಗೆದು ಹೋಗಿ ಗುಣ ಇರಂಗಿಲ್ಲ.
ಹೌದಾ?
ಹಡದ ತಾಯಿ ತಂದಿನ ಬಿಟ್ಟ ಭೂಮಿ ತಲಿ ಮೇಲೆ ಇನ್ಯಾವ ದೇವರು ಇಲ್ಲ.
ಇಲ್ಲ ಇಲ್ರೋ ನಿಮ್ಮನ್ನ ಮಾತು.
ಇದನ್ನ ಬಿಟ್ಟು ಮಾಸ್ತರ ಬ್ಯಾರೆ ಬೆಳೆಸ್ತಾನ ಅಂದ್ರ ಮುಂದಿನ ಪಾಳ್ಯಕ್ಕ ಬೆಳೆಸ.
ಹಾ ಹಾ ಹೌದು.
ಬಲಗೈ ಎಂಬುದು ಒಂದು ತಂದೆ ಐತಿ, ಎಡಗೈ ಎಂಬುದು ಒಂದು ತಾಯಿ ಐತಿ.
ಐತೆ.
ಎರಡೂ ಕೂಡಿ ಚಪ್ಪಲಿಗೆ ಬಡದಾಗಿದ್ದು ಒಂದು ಮಗ ಹುಟ್ಟೈತೆ.
ಒಡೆ.
ನನ್ನ ವಿಸ್ತರ ಮಾಸ್ತರ, ನನ್ನ ಸ್ವಭಾವ ಇಂಥದೈತಿ.
ಹೌದ್ರಲೇಪ.
ಮತ್ತ ಇದನ್ನ ಬಿಟ್ಟು ನೀ ಬ್ಯಾರೆ ದೇವ್ರ ನಿಂದ ಇತ್ತಂದ್ರ ಮುಂದಿನ ಪಾಳ್ಯಕ್ಕ ಬೆಳೆಸು.
ಹಾ ಹಾ ಹೌದು.
ಇನ್ನೆರಡು ನುಡಿಯನ್ನು ಹಾಡಿ ಚಾನ್ಸ್ ಮಾಸ್ತರ ಮೇಲೆ ಕೊಟ್ಟು ಬಿಡು.
ಹಾ ಹಾ ಹೌದಾ?
ವಡಿ ಮಗ ವಡಿ ಮಗ ಹೊಡಿ ಮಗ ವಡಿ ಮಗ ಬೇಡ ಬೇಡ ಚಾಡ್ಕ ಕೀತಿನ ಸೋಬಿನ ಕಟ್ಟಿ. ಹಳೆ ಸುದ್ದಿ ತೆಗಿಬ್ಯಾಡ, ನನ್ನ ಸೋಬಿ ಹಿಂದ ಕುಂತಾಳ ಬ್ಯಾಡ. ಹಳೆ ಸುದ್ದಿ ತೆಗಿಬ್ಯಾಡ, ಏ ತೆಗಿಬ್ಯಾಡ, ನನ್ನ ಗೆಳತಿಯಿಂದ ಕುಂತಾಳ ಬ್ಯಾಡ. ಹಳೆ ಸುದ್ದಿ ತೆಗಿಬ್ಯಾಡ, ಏ ಹಳೆ ಸುದ್ದಿ ತೆಗಿಬ್ಯಾಡ, ನನ್ನ ಗೆಳತಿ ಹಿಂದ ಕುಂತಾಳ ಬ್ಯಾಡ. ಹಳೆ ಸುದ್ದಿ ತೆಗಿಬ್ಯಾಡ, ಏ ಹಳೆ ಸುದ್ದಿ ತೆಗಿಬ್ಯಾಡ, ನನ್ನ ಗೆಳತಿ ಹಿಂದ ಕುಂತಾಳ ಬ್ಯಾಡ. ಹಳೆ ಸುದ್ದಿ ತೆಗಿಬ್ಯಾಡ. ಸಂಸಾರವೇ ಕೇಳ ನನಗ ಗುಡ್ಡ ಗವರ ಪಾಡ. ಸಂಸಾರವೇ ಕೇಳ ನನಗ ಗುಡ್ಡ ಗವರ ಪಾಡ. ಬರಬ್ಯಾಡ ನನ್ನ ಜೋಡ, ನನ್ನ ಗೆಳತಿ ದೂರ ಇದ್ದರ ಪಾಡ. ಬರಬ್ಯಾಡ ನನ್ನ ಜೋಡ, ಏ ತೆಗಿಬ್ಯಾಡ, ನನ್ನ ಗೆಳತಿ ಕುಂತಾಳ ಬ್ಯಾಡ. ಹಳೆ ಸುದ್ದಿ ತೆಗಿಬ್ಯಾಡ, ಏ ಹಳೆ ಸುದ್ದಿ ತೆಗಿಬ್ಯಾಡ, ಹಳೆ ಸುದ್ದಿ ತೆಗಿಬ್ಯಾಡ, ಏ ಹಳೆ ಸುದ್ದಿ ತೆಗಿಬ್ಯಾಡ, ನನ್ನ ಗೆಳತಿಯಿಂದ ಕುಂತಾಳ ಬ್ಯಾಡ. ಹಳೆ ಸುದ್ದಿ ತೆಗಿಬ್ಯಾಡ. ತಪವನ್ನು ಮಾಡಬ್ಯಾಡ ನೀ ನನ್ನ ಗಂಡಗಲನ ಬ್ಯಾಡ. ತಪವನ್ನು ಮಾಡಬ್ಯಾಡ ನೀ ನನ್ನ ಗಂಡಗಲನ ಬ್ಯಾಡ. ಕೈ ಒಬ್ಬಗ ಕೊಡಬ್ಯಾಡ, ನನ್ನ ಗೆಳತಿ ಮನಸ ಬಗಿಡ ಬ್ಯಾಡ. ಕೈ ಒಬ್ಬಗ ಕೊಡಬ್ಯಾಡ, ತೆಗಿಬ್ಯಾಡ, ನನ್ನ ಗೆಳತಿಯಿಂದ ಕೊಟ್ಟಾಳ ಬ್ಯಾಡ. ಹಳೆ ಸುದ್ದಿ ತೆಗಿಬ್ಯಾಡ. ಕಟ್ಟಿದ ಮನೆ ಹರಿಬ್ಯಾಡ, ನಿನಗ ಗುಂಡ ಗುಳದಾಳಿ ಜೋಡ. ಕಟ್ಟಿದ ಕರ್ಮನಿ ಹರಿಬ್ಯಾಡ, ನಿನಗ ಗುಂಡ ಗುಳದಾಳಿ ಜೋಡ. ಮೈಯೊಬ್ಬಗ ಕೊಡಬ್ಯಾಡ, ನನ್ನ ಗೆಳತಿ ಕಣ ಸೊಬ್ಬಗಿಡ ಬ್ಯಾಡ. ಮೈಯೊಬ್ಬಗ ಕೊಡಬ್ಯಾಡ. ಏ ಹಳೆ ಸುದ್ದಿ ತೆಗಿಬ್ಯಾಡ, ನನ್ನ ಗೆಳತಿ ಹಿಂದ ಕೂತಾಳ ಬ್ಯಾಡ. ಹಳೆ ಸುದ್ದಿ ತೆಗಿಬ್ಯಾಡ. ಏ ಹಳೆ ಸುದ್ದಿ ತೆಗಿಬ್ಯಾಡ. ಹಳೆ ಸುದ್ದಿ ತೆಗಿಬ್ಯಾಡ. ಏ ಹಳೆ ಸುದ್ದಿ ತೆಗಿಬ್ಯಾಡ, ನನ್ನ ಗೆಳತಿ ಹಿಂದ ಕೂತಾಳ ಬ್ಯಾಡ. ಹಳೆ ಸುದ್ದಿ ತೆಗಿಬ್ಯಾಡ. ಬಂಟ್ನೂರ ಊರ ನೋಡ, ಊರಾಗ ಪರಮದೇವರ ಜೋಡ. ಬಂಟ್ನೂರ ಊರ ನೋಡ, ಊರಾಗ ಪರಮದೇವರ ಜೋಡ. ಸಿದ್ದಣ್ಣನ ಕವಿ ನೋಡ, ನನ್ನ ಗೆಳತಿ ಏರಿ ಬಂದಂಗ ಮಾಡ. ಸಿದ್ದಣ್ಣನ ಕವಿ ನೋಡ. ಏ ಬ್ಯಾಡ, ನನ್ನ ಗೆಳತಿಯಿಂದ ಕೂತಾಳ ಬ್ಯಾಡ. ಹಳೆ ಸುದ್ದಿ ತೆಗಿಬ್ಯಾಡ. ಹಳೆ ಸುದ್ದಿ ತೆಗಿಬ್ಯಾಡ, ನನ್ನ ಗೆಳತಿಯಿಂದ ಕೂತಾಳ ಬ್ಯಾಡ. ಹಳೆ ಸುದ್ದಿ ತೆಗಿಬ್ಯಾಡ. ಚಲ.